ಇದು ಮೂಕಿ, ಯಾಕಂದರೆ ಅವರಿಗೆ ಮ್ಯೂಜಿಕ್ ಹಾಕಿಲ್ಲ. ಮ್ಯೂಜಿಕ್ ಹಾಕಿಲ್ಲ ಅಂದ್ರೂ, ಹಾಡು ಹಾಕಿಲ್ಲ ಅಂದ್ರೂ ಅವರು ಅವರ ನಾಯಕರು ನೋಡಿ ಮಾಡ್ತಾಯಿದ್ದಾರೆ. ಸುಮ್ಮನೆ ಇದು ಮಕ್ಕಳದು ತಮಾಷೆ ಮತ್ತು ಪಾಲಕರಿಗೆ ಇಷ್ಟ ಆಗೋದು, ಸ್ವಲ್ಪ ಮಕ್ಳು ಏನೇನು ಕಲಿತಿರ್ತಾರೆ ಅನ್ನೋದು ಪಾಲಕರಿಗೆ ಗೊತ್ತಾಗಲಿ ಮತ್ತು ಶಿಕ್ಷಕಿಯರ ಒಂದು ಶ್ರಮ ಏನಿರುತ್ತೆ, ಇಡೀ ಊರಿನ ಜನ ಎಲ್ಲ ಬಂದಿರ್ತಾರೆ ನೋಡಲಿ ಅನ್ನೋದಕ್ಕೆ ಕಷ್ಟಪಟ್ಟು ಶಿಕ್ಷಕಿಯರು ಈ ಹಾಡನ್ನು ನೃತ್ಯನ ಸಂಯೋಜನೆ ಮಾಡ್ಯಾರ. ನಾವು ಮ್ಯೂಜಿಕ್ ಹಾಕಿಲ್ಲ ಮತ್ತು ಹಾಡು ಹಾಕಿಲ್ಲ, ಹಾಗೆ ಸುಮ್ಮನೆ ನೀವು ಒಂದು ಮಕ್ಕಳ ಒಂದು ಪ್ರೀತಿ ಮೇಲೆ ನೋಡಲಿ ಅಂತ ಇದನ್ನು ಈ ರೀತಿ ಮಾಡಿದ್ದು. ಅದೇನೋ ನೋಡಿ ಮಕ್ಕಳಿಗೆಲ್ಲ ಒಂದೇ ಥರ ಡ್ರೆಸ್ಸು, ಮೇಲೆ ಕೆಂಪಂಗಿ, ಆಮೇಲೆ ಕೆಳಗೆ ಬಿಳಿ ಲುಂಗಿ, ಹೆಗಲ ಮೇಲೆ ಶಲ್ಲೆ, ಇಷ್ಟೆಲ್ಲ ಮಕ್ಕಳು ತಯಾರಾಗಿದ್ದಾರೆ. ಅವ್ರ ಪಾಲಕರು ಏನು ಮಾಡಿದರೆ ಸಹಕಾರ ಮಾಡಿದ್ದಾರೆ. ನಾವು ಶಾಲೆಯಿಂದ ಹೇಳಿದಂಥ ಆ ಡ್ರೆಸ್ಸನ್ನು ತಂದು ಕೊಟ್ಟಿದ್ದಾರೆ. ಪ್ರತಿ ವರ್ಷ ನಮ್ಮ Ibrahimpur ಶಾಲೆ ಆ ತಾಲೂಕಿನಲ್ಲಿಯೇ ಬಹಳ ಹೆಚ್ಚು ಮಕ್ಕಳ ಹೊಂದಿದಂಥ ಶಾಲೆ. ಸುಮಾರು ನಾಲ್ಕುನೂರು ಮಕ್ಕಳು ಇದ್ದಾರೆ ಇಲ್ಲಿ ಒಂದರಿಂದ ಏಳನೇ ತರಗತಿ. ಪ್ರತಿ ವರ್ಷ ನಾವು ಭಾಳ ವಿಜೃಂಭಣೆಯಿಂದ ಈ ಗಣರಾಜ್ಯೋತ್ಸವ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತೇವೆ. ಈ ದಿಶೆಯಲ್ಲಿ ನಮ್ಮ ಶಾಲೆಯ ಶಿಕ್ಷಕಿಯರು ರಾಧಾ ಮಾತೆಯರು ಮತ್ತು ಅಳಗೋಡಿ ಗುರುಮಾತೆಯರು ಪ್ರತಿ ವರ್ಷ ಮಕ್ಕಳಿಗೆ ಬಹಳ ಮುತುವರ್ಜಿಯಿಂದ ಆ ನೃತ್ಯಗಳನ್ನು ಕಲಿಸಿ ಪಾಲಕರ ಹಾಗೂ ಮಕ್ಕಳ ಮನರಂಜಿಸಿ ನಮಗೆಲ್ಲ ಒಂದು ಮನರಂಜನೆಯ ರಸದೂತನವನ್ನು ಉಣಿಸ್ತಾರೆ. ನೋಡಲಿಕ್ಕೆ ಭಾಳ ಖುಷಿ. ಯಾಕಂದರೆ ಇಂಥವೆಲ್ಲ ದೃಶ್ಯಗಳನ್ನು ಮಕ್ಕಳು ಮಾಡುವ ಅಭಿನಯವನ್ನು ನಾವೆಲ್ಲ ನೋಡ್ಬೇಕು. ಮಕ್ಕಳ ಆಟವು ಚಂದ, ಮತ್ತೆ ಯೌವನ ಚಂದ, ಮುತ್ತಿನ ಮುಪ್ಪಿನಲ್ಲಿ ಚಂದ ನೆರೆಗಡ್ಡ ಅಂತ ಹೇಳುವ ಹಾಗೆ ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ, ಡ್ಯಾನ್ಸ್ ಕಲ್ತಿದ್ದಾರೆ. ಇದು ಎಲ್ಲರಿಗೂ ನೋಡುವ ಆಸೆ, ಎಲ್ಲರಿಗೂ ನೋಡುವ ಆಸೆ. ಹಾಂ, ಟೀಚರ್ ಹೇಳ್ಕೊಟ್ಟಿದ್ದು ನೆನಪು ಮಾಡಿ ಮಾಡಿರಪ್ಪಿ, ಮಾಡಿರಿ. Very good, very good, very good. ಹಾಂ, ಚಸ್ಮಾ ಹಾಕ್ಕೊಂಡಾರ ನೋಡಿರಿ ಎಲ್ಲರೂ. ಒಂದು ನಮೂನಿ ಇದು ಅನ್ನಯ್ಯ ಚಿತ್ರದೊಳಗೆ ರವಿಚಂದ್ರನ ಇದ್ದಂಗೆ. ಅದೇ, ಹಾಂ, ಅದೇ ನೋಡಿ ನೋಡಿ. ಓಹೋ ಹೋ, ಬಹಳ ಖುಷಿ ಆಯಿತು ಮಕ್ಕಳ ಈ ನೃತ್ಯವನ್ನು ನೋಡಿ. ಏನೀಗ ಒಂದು ವಾರ ಆಯಿತು ತಯಾರಿ ನಡೆಸಿ, ಅವರೆಲ್ಲ ಡ್ಯಾನ್ಸ್ ಕಲಿಯೋದು, ಆ ಡ್ರೆಸ್ ತರೋದು. ಹಾಂ, ಅಬ್ಬಬ್ಬಬ್ಬ, Very good, very good, very good, very good, very good, very good. ನೋಡೋದೆ ಮಜಾ ಇರ್ತೈತ್ರಿಪ್ಪ ಮಕ್ಕಳದು. ನೋಡ್ತಾ ನೋಡ್ತಾ ಇರುವಾಗ ಲುಂಗಿ ಬೀಸ್ತದ, ಶಲ್ಯ ಬೀಳಿಸ್ತದ. ಹೌದಲ್ಲೇ, ಹೌದ್ರ, ಹೌದು ಹೌದು. ಯಾಕಂದರೆ ಇಂದಿನ ಮಕ್ಕಳು ಮುಂದಿನ ನಾಗರಿಕರು. ಆ ಮುಂದಿನ ಲೋಕದಲ್ಲಿ, ಮುಂದಿನ ಜ ದಿನಮಾನದಲ್ಲಿ ಈ ಮನರಂಜನೆಯನ್ನು ಮಾಡಲು ವಾರಸುದಾರರಾಗಿ ತಯಾರಾಗ್ತಾರೆ ಅವರು. ಯಾಕಂದರೆ ನಮಗೆ ಈ ನಾಡಿನ ಕಲೆ, ಸಾಹಿತ್ಯ, ಸಂಗೀತ ಉಳಿಸಿ ಬೆಳೆಸೋದಾಗಿದೆ. ಅದನ್ನೆಲ್ಲ ಮಕ್ಕಳಿಗೆ ಈಗಿಂದ ಕಲಿಸ್ತಾ ಹೋದರೆ ಅವರು ಕಲ್ತ್ಕೊಂಡು ನಾಳೆ ಮುಂದೊಂದು ದಿನ ಈ ಸಾಂಸ್ಕೃತಿಕ ರಾಯಭಾರಿಗಳಾಗ್ತಾರೆ. ಯಾಕಂದರೆ ಇದು ಸದಾ ಮುಂದುವರೆದುಕೊಂಡು ಹೋಗ್ಬೇಕು. ಈ ದಿಶೆಯಲ್ಲಿ ಶಿಕ್ಷಕಿಯರಾದ ಅಳಗವಾಡಿ ಗುರುಮಾತೆಯರಿಗೆ ಮತ್ತು ನಮ್ಮ ರಾಧಾ ಗುರುಮಾತೆಯರಿಗೆ ಶಾಲೆಯ ಪ್ರಧಾನ ಗುರುಗಳು, ಗುರುಗಳು, ಗುರುಮಾತೆಯರಿಂದ ಮತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಊರಿನ ಪಾಲಕರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.